ಬುದ್ಧಿಯಲ್ಲಿ ಮೂಡಿಸಿ ಸರ್ವರ ಬಾಳನ್ನು ಬೆಳಗುವಂತ ವಿದ್ಯಾದೇವತೆಗೆ ನಮಸ್ಕರಿಸುತ್ತಾ, ಅಧ್ಯಕ್ಷತೆ ಸ್ಥಾನ ವಹಿಸಿರುವ ಶ್ರೀ ಕಲ್ಯಾ ಕಲ್ಯಾಣಿ ಕೊರಳಿ ಅವರಿಗೆ ನನ್ನ ವತಿಯಿಂದ ಹಾಗೂ ಸಂಘದ ವತಿಯಿಂದ ಮತ್ತು ಗ್ರಾಮಸ್ಥರಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಮುಖ್ಯ ಅತಿಥಿ ಸ್ಥಾನ ವಹಿಸಿರುವ ಶ್ರೀ ರಾಮಪ್ಪ ನಾವಿ ಸರ್ ಅವರಿಗೆ ನನ್ನ ವತಿಯಿಂದ ಹಾಗೂ ಸಂಘದ ವತಿಯಿಂದ ಮತ್ತು ಗ್ರಾಮಸ್ಥರಿಂದ ತುಂಬು ಹೃದಯದ ಸ್ವಾಗತ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಕರಾ- ಕಾರ್ಯಕ್ರಮದ ಅತಿಥಿ ಸ್ಥಾನ ವಹಿಸಿರುವ ಶ್ರೀ ಶ್ರೀ ರವಿಕುಮಾರ್ ಹೂಗರ್ ಅವರಿಗೆ ನನ್ನ ವತಿಯಿಂದ ಹಾಗೂ ಸಂಘದ ವತಿಯಿಂದ ಮತ್ತು ಗ್ರಾಮಸ್ಥರಿಂದ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಇನ್ನೋರ್ವ ಅತಿಥಿ ಅತಿಥಿಯಾದ ಕಲ್ಯಾಣಿ ಕೊರಳ್ಳಿ ಶಿ- ಹಾಗೆಯೇ ಇನ್ನೋರ್ವ ಅತಿಥಿಯಾದ ಅರುಣ್ ಕುಮಾರ್ ಬೇಲಿ ಪಾಟೀಲ್, ಉಪನ್ಯಾಸಕರು, ದೊಡ್ಡಪ್ಪ ಪಿ ಯು ಕಾಲೇಜ್, ಕಲಬುರಗಿ ಇವರಿಗೂ ನಮ್ಮ ವತಿಯಿಂದ ಹಾಗೂ ಈ ಕಾರ್ಯಕ್ರಮ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಬಸಣ್ಣ ಝಳಕಿ ಇವರಿಗೂ ನನ್ನ ವತಿಯಿಂದ ಹಾಗೂ ಈ ಕಾರ್ಯಕ್ರಮ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಶರಣಪ್ಪ ಜಿದಗಿ ಇವರಿಗೂ ನನ್ನ ವತಿಯಿಂದ ಹಾಗೂ ಸಂಘದ ವತಿಯಿಂದ ಗ್ರಾಮಸ್ಥರಿಂದ ಸ್ವಾಗತ ಸುಸ್ವಾಗತ. ಕನ್ನಡ ವಿಷಯದ ಶಿಕ್ಷಕರಾದ ಶ್ರೀ ಗಜೇಂದ್ರ ಸರ್ ನನ್ನ ವತಿಯಿಂದ ಹಾಗೂ ಸಂಘದ ವತಿಯಿಂದ ಮತ್ತು ಗ್ರಾಮಸ್ಥರಿಂದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಶ್ರೀ ಚಂದ್ರಶೇಖರ್ ಸನ್ಗುಂದಿ ಅವರಿಗೆ ನನ್ನ ವತಿಯಿಂದ ಹಾಗೂ ಈ ಕಾರ್ಯಕ್ರಮದ ವತಿಯಿಂದ ಸ್ವಾಗತ ಸುಸ್ವಾಗತ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಕೋರಿದ ನನ್ನ ಸ್ನೇಹಿತೆಯಾದ ಸಂಗೀತ ಅವರಿಗೆ ಅಭಿನಂದನೆಗಳು. ಒಂದು ಉತ್ತಮ ಪುಸ್ತಕ, ಒಂದು ಉತ್ತಮ ಪುಸ್ತಕ ನೂರು ಸ್ನೇಹಿತರಿಗೆ ಸಮಾನ, ನೂರು ಸ್ನೇಹಿತರಿಗೆ ಸಮಾನ. ಆದರೆ ಒಬ್ಬ ಸ್ನೇಹಿತ, ಒಬ್ಬ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮಾನ, ಒಂದು ಗ್ರಂಥಾಲಯಕ್ಕೆ ಸಮಾನ. ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ನನ್ನ ಆತ್ಮೀಯ ಸ್ನೇಹಿತರಾದ ವೈಷ್ಣವಿ ಮತ್ತು ಕಾವ್ಯ ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.